ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಕಳೆದ ಸಂಚಿಕೆಯಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳ ಮೇಲೆ ಒಂದನೇ ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀವಿ. ಇನ್ನು ಮುಂದೆ ಬರದಂತಹ ಭಾಗವಾಗಿ ಇವತ್ತಿನ ಸಂಚಿಕೆಯಲ್ಲಿ ರಾಸಾಯನಿಕ ಕ್ರಿಯೆಗಳ ವಿಧಗಳ ಬಗ್ಗೆ ನಾವು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಆತ್ಮೀಯ ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರೇ, education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ದೇ ಆದರೆ ನಮ್ಮ ಬೋಧನಾ ಸಂಚಿಕೆಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ರಾಸಾಯನಿಕ ಕ್ರಿಯೆಗಳ ಕ್ರಿಯೆಯ ವಿಧಗಳು ಯಾವ್ಯಾವು ಅನ್ನೋದನ್ನು ನೋಡಿದರೆ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಏನು ಮಾಡ್ತೀವಪ್ಪ ಅಂತಂದರೆ ರಾಸಾಯನಿಕ ಕ್ರಿಯೆಗಳನ್ನು ಮುಖ್ಯವಾಗಿ ನಾಲ್ಕು ವಿಧಗಳಾಗಿ ನಾವು ವಿಂಗಡಣೆಯನ್ನು ಮಾಡ್ತೀವಿ. ಅವುಗಳಲ್ಲಿ ಮೊದಲನೇ ಒಂದು ವಿಧ ಯಾವುದಪ್ಪ ಅಂತಂದರೆ ರಾಸಾಯನಿಕ ಸಂಯೋಗ ಕ್ರಿಯೆ ಅಂತ ಕರಿತೀವಿ. ಈ ರಾಸಾಯನಿಕ ಸಂಯೋಗ ಅಂತಂದರೆ ಇದರ ಹೆಸರು ಹೇಳುವಂಗ ನಾವು ಏನು ತಿಳ್ಕೊಳ್ಬೇಕು ಅಂತಾರೆ, ಸಂಯೋಗ ಅಂತಂದರೆ ಕೂಡಿಸ್ತಕ್ಕಂಥದ್ದು, ಕೂಡಿಸಿ ಒಂದು ರಾಸಾಯನಿಕ ಕ್ರಿಯೆ ಆಗ್ತಕ್ಕಂಥದ್ದು, ಇಷ್ಟೇ ತಿಳ್ಕೊಳ್ಬೇಕು. ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸಂಯೋಗವಾಗಿ ಒಂದೇ ಉತ್ಪನ್ನ ಉಂಟಾದ ಉಂಟಾದರೆ ಆ ಕ್ರಿಯೆಯನ್ನು ನಾವು ಸಂಯೋಗ ಕ್ರಿಯೆ ಅಂತೇಳಿ ಕರಿತೀವಿ. ಉದಾಹರಣೆಗೆ ನೋಡೋದಾದರೆ ಇಲ್ಲಿ ಸಂಯೋಗ ಅಂತಂದರೆ ಇಷ್ಟೇ ತಿಳ್ಕೊಬೇಕು. ರಾಸಾಯನಿಕ ಸಂಯೋಗ ಕ್ರಿಯೆ ಅಂತಂದರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನ ಉಂಟಾಗಬೇಕು, ಅಂಥ ಕ್ರಿಯೆಗೆ ನಾವು ಸಂಯೋಗ ಕ್ರಿಯೆ ಅಂತ ಕರಿತೀವಿ. ಉದಾಹರಣೆಗಾಗಿ ನೋಡೋದಾದರೆ ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವೇಗವಾಗಿ ವರ್ತಿಸಿ ದೊಡ್ಡ ಪ್ರಮಾಣದ ಉಷ್ಣ ಬಿಡುಗಡೆ ಮಾಡುತ್ತಾ ಅರಳಿದ ಸುಣ್ಣವನ್ನು ಉತ್ಪತ್ತಿಯನ್ನು ಮಾಡ್ತದೆ ಅನ್ನುವುದನ್ನು ತಿಳ್ಕೊಳ್ಬೇಕು. ಇಲ್ಲಿ ಏನಾಗಿದೆ ಅಂತಂದರೆ ಇದು ರಾಸಾಯನಿಕ ಸಂಯೋಗ ಕ್ರಿಯೆ. ಇಲ್ಲಿ ಏನಾಗಿದೆ, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವೇಗವಾಗಿ ವರ್ತಿಸಿ ದೊಡ್ಡ ಪ್ರಮಾಣದಲ್ಲಿ ಉಷ್ಣವನ್ನು ಬಿಡುಗಡೆ ಮಾಡ್ತದೆ. ಅದರ ಜೊತೆಗೆ ಏನು ಅರಳಿದ ಸುಣ್ಣವನ್ನು ಬಿಡುಗಡೆ ಮಾಡ್ತದೆ, ಅರಳಿ ಸುಣ್ಣವನ್ನು ಬಿಡುಗಡೆ ಅಲ್ಲ ಉತ್ಪತ್ತಿಯನ್ನು ಮಾಡ್ತದೆ ಅನ್ನುವಂಥದ್ದು. ಇಲ್ಲಿ ಏನಾಗಿದೆ ಅಂತಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಏನಾಗಿದೆ, ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ನೀರು ಎರಡು ಪರಸ್ಪರ ವರ್ತನೆಯನ್ನು ಮಾಡಿ ನಮ್ಗೆ ಉಷ್ಣವನ್ನು ಬಿಡುಗಡೆ ಮಾಡೋದ್ರ ಜೊತೆಗೆ ಏನಾಗ್ತದೆ, ಅರಳಿದ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡನ್ನು ಉತ್ಪತ್ತಿಯನ್ನು ಮಾಡ್ತದೆ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಇದೊಂದು ರಾಸಾಯನಿಕ ಸಂಯೋಗ ಕ್ರಿಯೆ ಆಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ನಾವು ಮತ್ತೊಂದನ್ನು ನೋಡೋದಾದರೆ ಕಂದು ಬಣ್ಣದ ತಾಮ್ರದ ಲೋಹವನ್ನು ಗಾಳಿಯಲ್ಲಿ ಕಾಸಿದಾಗ ಕಪ್ಪು ಬಣ್ಣದ ತಾಮ್ರ ತಾಮ್ರದ ಆಕ್ಸೈಡ್ ಉಂಟಾಗ್ತತಿ ಅನ್ನುವಂಥದ್ದು. ಇದು ಕೂಡ ನಾವು ರಾಸಾಯನಿಕ ಸಂಯೋಗ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ಏನಾಗ್ತದೆ, ತಮ್ ಕಂದು ಬಣ್ಣದ ತಾಮ್ರದ ಲೋಹ ಗಾಳಿಯಲ್ಲಿ ಕಾಸಿದೀವಿ ಅಂತಂದರೆ ಅದೇನಾಗ್ತದೆ, ಕಂ ಕಪ್ಪು ಬಣ್ಣದ ತಾಮ್ರದ ಆಕ್ಸೈಡ್ ಉಂಟಾಗ್ತದ ಅನ್ನುವಂಥದ್ದು. ಇಲ್ಲಿ ಏನಾಗ್ಯದ ಅಂತಂದರೆ ಕಪ್ಪು ಬಣ್ಣದ ತಾಮ್ರ ಗಾಳಿಯಲ್ಲಿ ಆಕ್ಸಿಜನ್ ಜೊತೆಗೆ ವರ್ತನೆಯನ್ನು ಮಾಡ್ತದೆ. ಆಗ ಏನಾಗ್ತದೆ, ವರ್ತನೆ ಮಾಡಿದ ನಂತರ ಕಂದು ಬಣ್ಣ ಇರ್ತಕ್ಕಂಥದ್ದು ಕಂಬು ಕಪ್ಪು ಬಣ್ಣದ ತಾಮ್ರದ ಆಕ್ಸೈಡ್ ನಮ್ಗೆ ಸಿಗ್ತದ ಅಂತಕ್ಕಂಥದ್ದು. ಇದು ಕೂಡ ರಾಸಾಯನಿಕ ಸಂಯೋಗ ಕ್ರಿಯೆ ಅಂತ ಕರಿತೀವಿ. ಕೆಲವೊಮ್ಮೆ ರಾಸಾಯನಿಕ ಕ್ರಿಯೆ ಜರುಗಿದಾಗ ಜರುಗಿದಾಗ ಶಕ್ತಿ, ಉಷ್ಣ, ಬೆಳಕು ಹಾಗೂ ಶಬ್ದ ರೂಪದಲ್ಲಿ ಹೊರಸೂಸ್ತದ. ಅಂಥ ರಾಸಾಯನಿಕ ಕ್ರಿಯೆಗಳನ್ನು ನಾವು ಬಹಿರುಷ್ಣಕ ಕ್ರಿಯೆಗಳು ಅಂತ ಕರಿತೀವಿ. ನಾವು ಮೊದಲನೇದ ಒಂದು ಉದಾಹರಣೆಯಲ್ಲಿ ನೋಡಿದ್ವಿ, ಅತಿಯಾಗಿ ಉಷ್ಣ ಬಿಡುಗಡೆ ಆಗೋದ್ರ ಜೊತೆಗೆ ಕೆಲವೊಂದು ಉತ್ಪನ್ನ ನಮಗೆ ಸಿಗ್ತದ ಅಂತ ಹೇಳಿದೆ. ಇಲ್ಲಿ ಏನಾಗ್ತದ ಅಂತಂದರೆ ಕೆಲವೊಮ್ಮೆ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಏನಾಗ್ತದೆ, ಅತ್ಯಂತ ಶಕ್ತಿಯು ಉಷ್ಣ, ಬೆಳಕು ಅಥವಾ ಶಬ್ದದ ರೂಪದಲ್ಲಿ ನಮಗೆ ಹೊರಸೂಸ್ತದ. ಇಂತಹ ರಾಸಾಯನಿಕ ಕ್ರಿಯೆಗಳನ್ನು ನಾವು ಬಹಿರುಷ್ಣಕ ಕ್ರಿಯೆಗಳು ಅಂತ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ದಹನ ಕ್ರಿಯೆ, ಉಷ್ಣ ಉಸಿರಾಟ ಕ್ರಿಯೆ, ವಿಘಟನೆ ಕ್ರಿಯೆ ಮುಂತಾದವುಗಳು ಏನಾಗಿರ್ತಾವ ಅಂತಂದ್ರೆ ಬಹಿರುಷ್ಣಕ ಕ್ರಿಯೆಗಳಾಗಿರ್ತಾವ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ರಾಸಾಯನಿಕ ಸಂಯೋಗ ಕ್ರಿಯೆ ಅಂತಕ್ಕಂಥದ್ದು ಇದು ಒಂದು ಬಹಿರುಷ್ಣಕ ಕ್ರಿಯೆ ಆಗಿರ್ತದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅದೇ ರೀತಿ ಕೆಲವೊಂದು ಉದಾಹರಣೆಗಳನ್ನು ನೋಡೋದಾದರೆ, ಸೋಡಿಯಂ ನೀರನ್ನೇ ವರ್ತನೆ ಮಾಡೋದ್ರ ಜೊತೆಗೆ ಅತಿಯಾದ ಉಷ್ಣವನ್ನು ಕೊಡ್ತದೆ. ನೀರಿನೊಂದಿಗೆ ಕ್ಯಾಲ್ಸಿಯಂ ಆಕ್ಸೈಡ್ ಸುಟ್ಟ ಸುಣ್ಣ ವರ್ತನೆ ಮಾಡೋದರ ಜೊತೆಗೆ ಏನು ಉಷ್ಣವನ್ನು ಬಿಡುಗಡೆ ಮಾಡ್ತದೆ. ಅದೇ ರೀತಿ ಅಮೋನಿಯಂ ತಯಾರಿಕೆಯಲ್ಲಿ ಕೂಡ ನಾವು ಉಷ್ಣವನ್ನು ಬಿಡುಗಡೆ ಆಗೋದನ್ನು ನೋಡ್ತೇವೆ. ಅದೇ ರೀತಿಯಾಗಿ ಇನ್ನು ಎರಡನೇ ವಿಧವನ್ನು ನಾವು ನೋಡೋದಾದರೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ರಾಸಾಯನಿಕ ವಿಭಜನೆ ಕ್ರಿಯೆ. ಈಗಾಗಲೇ ನಾವು ಏನು ನೋಡಿದ್ದೀವಿ, ರಾಸಾಯನಿಕ ಸಂಯೋಗ ಕ್ರಿಯೆಯನ್ನು ನೋಡಿದ್ದೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ವರ್ತನೆ ಮಾಡಿ ಒಂದೇ ಉತ್ಪನ್ನವನ್ನು ಕೊಡ್ತದೆ. ಅದೇ ರೀತಿಯಾಗಿ ನಾವು ಏನು ಅಂತಂದರೆ ರಾಸಾಯನಿಕ ವಿಭಜನೆ ಕ್ರಿಯೆ ಅಂತಂದ್ರೆ ಇಲ್ಲಿ ಏನಾಗಿರ್ತದೆ, ಒಂದು ಪ್ರತಿವರ್ತಕವು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಉತ್ಪನ್ನವನ್ನು ಉತ್ಪನ್ನಗಳಾಗಿ ವಿಭಜನೆಗೊಳ್ಳತಕ್ಕಂಥದ್ದು ಕ್ರಿಯೆಯನ್ನು ನಾವು ಏನಂತ ಕರಿತೀವಿ, ರಾಸಾಯನಿಕ ವಿಭಜನೆ ಕ್ರಿಯೆ ಅಂತ ಕರಿತೀವಿ. ಇಷ್ಟೇ ತಿಳ್ಕೊಳ್ಬೇಕು. ಇಲ್ಲಿ ಏನಾಗಿರ್ತದಂದ್ರೆ ರಾಸಾಯನಿಕ ವಿಭಜನೆ ಕ್ರಿಯೆಯಲ್ಲಿ ಒಂದೇ ಒಂದು ಪ್ರತಿವರ್ತಕ ಇದೆ, ಆ ಪ್ರತಿವರ್ತಕ ವಿಭಜನೆಯಾಗಿ ವಿಭಜನೆಗಳಾಗಿ ಉತ್ಪನ್ನಗಳನ್ನು ಕೊಡ್ತಕ್ಕಂಥ ವಿವಿಧ ಉತ್ಪನ್ನಗಳನ್ನು ಕೊಡ್ತಕ್ಕಂಥ ಒಂದು ಕ್ರಿಯೆಗೆ ರಾಸಾಯನಿಕ ವಿಭಜನೆ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ಒಂದು ಉದಾಹರಣೆಗಾಗಿ ನೋಡೋದಾದರೆ ಪ್ಯಾರಾಸಲ್ಫೇಟ್ ಹರಳುಗಳು ನಾವು ಕಾಸಿದೀವಿ ಅಂತಂದರೆ ಪ್ಯಾರಾಸಲ್ಫೇಟ್ ಹರಳನ್ನು ನಾವು ಒಂದು ಸ್ವಲ್ಪ ಉಷ್ಣವನ್ನು ಕೊಟ್ಟಿದ್ದೀವಿ ಅಂತಂದ್ರೆ ಫೆರಿಕ್ ಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಆಗಿ ವಿಭಜನೆಗೊಳ್ತದ ಅನ್ನುವಂಥದ್ದು. ಇಲ್ಲಿ ಏನಾಗಿದೆ ಅಂತಂದ್ರೆ ರಾಸಾಯನಿಕ ವಿಭಜನೆ ಕ್ರಿಯೆಯಲ್ಲಿ ಒಂದೇ ಒಂದು ಪ್ರತಿವರ್ತಕ ಇದಕ್ಕೆ ಇದು ಎರಡು ಅಥವಾ ಹೆಚ್ಚು ಉತ್ಪನ್ನವಾಗಿ ವಿಭಜನೆಗೊಳ್ತದ. ಅದು ಅದಕ್ಕಾಗಿ ಇದನ್ನು ಏನಂತ ಕರಿತೀವಿ, ಈ ಒಂದು ಉದಾಹರಣೆಯನ್ನು ನಾವು ಏನಂತ ಕರಿತೀವಿ ಅಂತಂದರೆ ರಾಸಾಯನಿಕ ವಿಭಜನೆ ಕ್ರಿಯೆ ಅಂತೇಳಿ ಕರಿತೀವಿ. ಇದು ರಾಸಾಯನಿಕ ವಿಭಜನೆ ಕ್ರಿಯೆ ಆಗಿರ್ತದೆ. ಆತ್ಮೀಯ ವಿದ್ಯಾರ್ಥಿಗಳಿಗೆ ಕೆಲವೊಂದು ನಾವು ಎಕ್ಸಾಂಪಲನ್ನು ನೋಡೋದಾದರೆ ಇಲ್ಲಿ ಉದಾಹರಣೆ ಎರಡನ್ನು ನೋಡೋದಾದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂತಕ್ಕಂಥದ್ದನ್ನು ಕಾಸಿದೀವಿ ಅಂತಂದರೆ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ಕ್ಯಾಲ್ಸಿಯಂ ಕಾರ್ಬನ್ ಡೈಆಕ್ಸೈಡ್ ಆಗಿ ಪರಿವರ್ತನೆಗೊಳ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಸೀಸದ ನೈಟ್ರೇಟನ್ನು ಕಾಸಿದೀವಿ ಅಂತಂದರೆ ನಮಗೇನು ಸಿಗ್ತದ ಅಂತಂದರೆ ಸೀಸದ ಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್, ಕಂದು ಬಣ್ಣದ ಧೂಮ ಸಿಗ್ತದ. ಅದರ ಜೊತೆಗೆ ಆಕ್ಸಿಜನ್ ಆಗಿ ವಿಭಜನೆಗೊಳ್ತದ. ಇಲ್ಲಿ ಏನು ತಿಳ್ಕೊಳ್ಬೇಕು ಅಂತಂದರೆ ಒಂದು ಒಂದು ಪ್ರತಿವರ್ತಕ ಇರ್ತದ. ಈ ಒಂದು ಪ್ರತಿವರ್ತಕ ವಿಭಜನೆಗೊಂಡು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಉತ್ಪನ್ನಗಳಾಗಿ ವಿಭಜನೆ ಆಗ್ತಾ ಇತ್ತು ಅಂತಂದರೆ ಅದಕ್ಕೆ ರಾಸಾಯನಿಕ ವಿಭಜನೆ ಕ್ರಿಯೆ ಅಂತ ಕರಿತೀವಿ. ಈ ರಾಸಾಯನಿಕ ವಿಭಜನೆ ಕ್ರಿಯೆ ಜರುಗಿದಾಗ ಶಕ್ತಿ ಬಳಕೆ ಆದರೆ ಅಥವಾ ಹೀರಿಕೆ ಆದರೆ ಅಂಥ ರಾಸಾಯನಿಕ ಕ್ರಿಯೆಗಳೇನಾಗಿರ್ತವ? ಅಂತರುಷ್ಣಕ ಕ್ರಿಯೆಗಳಾಗಿರ್ತಾವ. ಸಂಯೋಗ ಕ್ರಿಯೆ ಏನಾಗಿರ್ತಾವ? ಬಹಿರುಷ್ಣಕ ಕ್ರಿಯೆಗಳಾಗಿದ್ದು ಅಂತಂದರೆ, ವಿಭಜನೆ ಕ್ರಿಯೆ ಏನಾಗಿರ್ತದ ಅಂತಂದರೆ ಅಂತರುಷ್ಣಕ ಕ್ರಿಯೆಗಳಾಗಿರ್ತಾವ. ಇಲ್ಲಿ ಬಳಕೆ ಆಗುವಂಥ ಶಕ್ತಿಯು ಉಷ್ಣ, ಬೆಳಕು, ವಿದ್ಯುತ್ ಶಕ್ತಿ ರೂಪದಲ್ಲಿ ಕೂಡ ಇರಬಹುದು. ಇಲ್ಲಿ ಕೆಲವೊಮ್ಮೆ ರಾಸಾಯನಿಕ ಈ ರಾಸಾಯನಿಕ ವಿಭಜನೆ ಕ್ರಿಯೆ ನಡೆದಾಗ ಏನಾಗಿರ್ತದೆ ಅಂದ್ರೆ ಶಕ್ತಿ ಬಳಕೆ ಆಗ್ತದ ಅಥವಾ ಹೀರಿಕೆ ಆಗ್ತದ. ಅಂಥ ರಾಸಾಯನಿಕ ಕ್ರಿಯೆಗಳನ್ನು ಅಂತರುಷ್ಣಕ ರಾಸಾಯನಿಕ ಕ್ರಿಯೆಗಳಂತ ಕರಿತೀವಿ. ಇಲ್ಲಿ ಏನಾಗಿರ್ತದೆ ಅಂತಂದ್ರೆ ಶಕ್ತಿ ಉಷ್ಣ, ಬೆಳಕು ಅಥವಾ ವಿದ್ಯುತ್ ಶಕ್ತಿಯಲ್ಲಿ ರೂಪದಲ್ಲಿ ಇರ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿ ಮೇಲೆ ತಿಳಿಸಲಾದ ಎಲ್ಲ ಉದಾಹರಣೆಗಳು ಉಷ್ಣ ವಿಭಜನೆ ಕ್ರಿಯೆಗಳಾಗಿರ್ತಾವ ಅನ್ನುವಂಥದ್ದು. ಕೆಲವೊಂದು ರಾಸಾಯನಿಕವು ಸೂರ್ಯನ ಬೆಳಕಿನೊಂದಿಗೆ ವರ್ತಿಸಿ ವಿಭಜನೆಗೊಳ್ತಾವ. ಅಂಥ ಕ್ರಿಯೆಗಳು ವಿದ್ಯುತ್ ವಿಭಜನೆ ಕ್ರಿಯೆಗಳಂತ ಕರಿತೀವಿ. ಕೆಲವೊಮ್ಮೆ ರಾಸಾಯನಿಕಗಳು ಸೂರ್ಯನ ಬೆಳಕಿನೊಂದಿಗೆ ವರ್ತನೆಯನ್ನು ಮಾಡ್ತಾವೆ. ವರ್ತನೆ ಮಾಡಿ ಏನಾಗ್ತಾವ? ವಿಭಜನೆಗೊಳ್ತಾವ. ಅಂಥ ಕ್ರಿಯೆಗಳನ್ನು ದ್ವಿತೀಯ ವಿಭಜನೆ ಕ್ರಿಯೆ ಅಂತ ಕರಿತೀವಿ. ಉದಾಹರಣೆಗಾಗಿ ನೋಡೋದಾದ್ರೆ ಸೂರ್ಯನ ಬೆಳಕು ಬೆಳ್ಳಿ ಕ್ಲೋರೈಡನ್ನು ಬೆಳ್ಳಿ ಹಾಗೂ ಕ್ಲೋರಿನ್ ಆಗಿ ವಿಭಜನೆಯನ್ನು ಮಾಡ್ತದೆ. ಇಷ್ಟೇ ತಿಳ್ಕೊಳ್ಬೇಕು, ಸೂರ್ಯನ ಬೆಳಕು ಬೆಳ್ಳಿಯ ಕ್ಲೋರೈಡನ್ನು ಇಲ್ಲಿ ಏನಾಗ್ತದ ಅಂತಂದರೆ ಇದು ಸೂರ್ಯನ ಬೆಳಕು ಬೆಳ್ಳಿಯ ಬಿಳಿ ಬಣ್ಣದ ಬೆಳ್ಳಿಯ ಕ್ಲೋರೈಡನ್ನು ಏನಾಗ್ತದೆ? ಕ್ಲೋರಿನ್ ಆಗಿ ವಿಭಜನೆಯನ್ನು ಮಾಡ್ತದ ಅನ್ನುವಂಥ ಬೆಳ್ಳಿ ಅಥವಾ ಬೆಳ್ಳಿ ಹಾಗೂ ಕ್ಲೋರಿನ್ ಆಗಿ ವಿಭಜನೆ ಮಾಡ್ತದೆ. ಸೂರ್ಯನ ಬೆಳಕು ಇಷ್ಟೇ, ಬೆಳ್ಳಿ ಕ್ಲೋರೈಡನ್ನು ಬೆಳ್ಳಿಯ ಕ್ಲೋರೈಡ್ ಮೇಲೆ ಸೂರ್ಯನ ಬೆಳಕು ಬಿತ್ತು ಅಂತಂದರೆ ಅದೇನಾಗ್ತದೆ? ಬೆಳ್ಳಿ ಹಾಗೂ ಕ್ಲೋರಿನ್ ಆಗಿ ವಿಭಜನೆ ಆಗ್ತದೆ ಅನ್ನುವಂಥದ್ದು. ಇನ್ನು ಬೆಳ್ಳಿಯ ಬ್ರೋಮೈಡ್ ಸಹ ಇದೇ ರೀತಿ ವರ್ತನೆಯನ್ನು ಮಾಡ್ತದೆ. ಹೆಂಗೆ ವರ್ತನೆ ಮಾಡ್ತದೆ ಅಂತಂದರೆ ಬೆಳ್ಳಿಯ ಬ್ರೋಮೈಡ್ ಮೇಲೆ ಸೂರ್ಯನ ಬೆಳಕು ಬಿತ್ತು ಅಂತಂದರೆ ಬೆಳ್ಳಿಯ ಬ್ರೋಮೈಡ್ ಮೇಲೆ ಸೂರ್ಯನ ಬೆಳಕು ಬಿತ್ತು ಅಂತಂದರೆ ಏನಾಗ್ತದೆ? ಬೆಳ್ಳಿಯ ಬ್ರೋಮೈಡ್ ಆಗೋದ್ರ ಜೊತೆಗೆ ಬೆಳ್ಳಿ ಬ್ರೋಮೈಡ್ ಜೊತೆಗೆ ಬೆಳ್ಳಿಯನ್ನು ಉತ್ಪಾದನೆ ಮಾಡ್ತದೆ. ಅದರಿಂದ ವಿದ್ಯುತ್ ಸಾರಿ ಅಂತ ಆದ್ದರಿಂದ ಇಂಥ ದ್ವಿತೀಯ ವಿಭಜನೆಗೊಳ್ಳುವ ರಾಸಾಯನಿಕಗಳನ್ನು ಕಪ್ಪು ಶೀಶೆಗಳಲ್ಲಿ ಸಂಗ್ರಹಿಸಿ ನಾವು ಇಡ್ತಾರ ಅಂತಕ್ಕಂಥದ್ದು. ಕೆಲವೊಂದು ರಾಸಾಯನಿಕ ವಿದ್ಯುತ್ ಶಕ್ತಿಯನ್ನು ವಿಭಜನೆಗೊಳ್ತಾವೆ. ಅಂಥ ಕ್ರಿಯೆಗಳು ವಿದ್ಯುತ್ ವಿಭಜನೆ ಕ್ರಿಯೆಗಳಂತ ಕರಿತೀವಿ. ಕೆಲವು ರಾಸಾಯನಿಕಗಳು ವಿದ್ಯುತ್ ಶಕ್ತಿಯಿಂದ ವಿಭಜನೆಗೊಳ್ತಾವೆ. ಅಂಥ ಕ್ರಿಯೆಗಳನ್ನು ಕ ಇನ್ನು ವಿದ್ಯುತ್ ವಿಭಜನೆ ಕ್ರಿಯೆಗಳಂತಾರೆ. ಉದಾಹರಣೆಗೆ ನೀರಿನ ವಿದ್ಯುತ್ ವಿಭಜನೆ, ಎಚ್ ಟು ಒ ಮೇಲೆ ವಿದ್ಯುತ್ ಶಕ್ತಿಯನ್ನು ಹಾಕಿದಾಗ H two plus O two ಆಗ್ತದೆ ಅನ್ನುವಂಥದ್ದು. ಇಲ್ಲಿ ನಾವು ಏನು ಮಾಡಿದೀವಿ ಅಂತಂದರೆ ನೀರಿನ ವಿದ್ಯುತ್ ವಿಭಜನೆ ಅಂತ ಕೇಳಿದ್ವಿ. ಈಗ ಒಂದು ಡಯಾಗ್ರಾಮನ್ನು ಎಕ್ಸ್ಪ್ಲೈನ್ ಮಾಡಿದೀವಿ ಅಂತಂದರೆ ನಮಗೆ ಎಕ್ಸಾಮ್ನಲ್ಲಿ ಅತಿ ಮಹತ್ವದ ಇದರ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಸರಿಯಾಗಿ ಗುರುತಿಸಿ. ಇಲ್ಲೇನಾಗಿದೆ ಅಂತಂದರೆ ಆ್ಯನೋಡ್ ಮತ್ತು ಕ್ಯಾಥೋಡ್ಗಳನ್ನು ಯೂಸ್ ಮಾಡಿ ಉಪಯೋಗವನ್ನು ಮಾಡಿದ್ವಿ. ಅದೇ ರೀತಿ ಸ್ವಿಚ್ ಅದಕ್ಕೆ ಸಿಕ್ಸ್ ವೋಲ್ಟ್ ಬ್ಯಾಟ್ರಿಯನ್ನು ಕೊಡಿದ್ವಿ. ಗ್ರಾಫೈಟ್ ದಂಡವನ್ನು ನಾವು ಎರಡು ಪ್ರಣಾಳಗಳು, ಗ್ರಾಫೈಟ್ ದಂಡ ಮತ್ತು ನೀರುಗಳನ್ನು ನಾವು ಮಾಡಿದ್ದೀವಿ. ಇದನ್ನು ಯಾವ ರೀತಿ ಕೆಲಸ ಆಗುತ್ತೆ, ವರ್ಕ್ ಆಗುತ್ತೆ ಅನ್ನೋದನ್ನು ನೋಡಿದ್ರೆ ಆ್ಯನೋಡ್ನಲ್ಲಿ ಆಕ್ಸಿಜನ್ ಮತ್ತು ಕ್ಯಾಥೋಡ್ನಲ್ಲಿ ಹೈಡ್ರೋಜನ್ ಸಂಗ್ರಹವಾಗ್ತದೆ. ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಪರಮಾಣುಗಳ ಅನುಪಾತ ಟೂ is to one ಆಗಿರೋದ್ರಿಂದ ಕ್ಯಾಥೋಡ್ನಲ್ಲಿ ಸಂಗ್ರಹವಾದ ಅನಿಲದ ಗಾತ್ರವು ಆ್ಯನೋಡ್ನಲ್ಲಿ ಸಂಗ್ರಹದ ಆದ ಅನಿಲದ ಗಾತ್ರದ ಎರಡರಷ್ಟು ಇರ್ತದೆ. ಶುದ್ಧ ನೀರು ಅ ವಿದ್ಯುತ್ ಅವಾಹಕವಾಗಿದ್ದು ವಾಹಕತೆಯನ್ನು ಉಂಟು ಮಾಡುವ ಜರುಗು ಕ್ರಿಯೆ ಜರುಗುವ ಮೊದಲು ನೀರಿನ ನೀರಿಗೆ ಸಲ್ಫೂರಿಕ್ ಆಮ್ಲದ ಕೆಲವು ಅಣುಗಳನ್ನು ಸೇರಿಸುವುದು ಅವಶ್ಯಕವಾಗಿರ್ತದೆ. ಇನ್ನು ನಾವು ಏನು ನೋಡಿದ್ವಿ ಅಂತಂದರೆ ಹಿಂದೆಯೇ ರಾಸಾಯನಿಕ ಕ್ರಿಯೆಗಳಲ್ಲಿ ಸಂಯೋಗ ಕ್ರಿಯೆ ನೋಡಿದ್ವಿ, ವಿಭಜನೆ ಕ್ರಿಯೆ ನೋಡಿದ್ವಿ. ಇನ್ನು ಮೂರನೇದಾಗಿ ಏನು ನೋಡೋಣ ಅಂತಂದರೆ ಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ಏನಾಗಿರ್ತದೆ ಅಂತಂದರೆ ಇಷ್ಟೇ ತಿಳ್ಕೊಳ್ಬೇಕು. ಸಂಯೋಗ ಕ್ರಿಯೆಯನ್ನು ನೋಡಿದ್ವಿ, ವಿಭಜನೆ ಕ್ರಿಯೆಯನ್ನು ನೋಡಿದ್ವಿ, ಸ್ಥಾನ ಪಲ್ಲಟ ಕ್ರಿಯೆ ಯಾವ ರೀತಿ ಇರ್ತದ ಅನ್ನೋದನ್ನು ನೋಡೋದಾದರೆ ಕ್ರಿಯಾಶೀಲ ಲೋಹವು ತನಗಿಂತ ಕಡಿಮೆ ಕ್ರಿಯಾಶೀಲ ಲೋಹವನ್ನು ಅದರ ಲವ ಲವಣ ದ್ರಾವಣದಿಂದ ಸ್ಥಾನ ಪಲ್ಲಟಗೊಳಿಸುವ ಕ್ರಿಯೆಯನ್ನು ಸ್ಥಾನ ಪಲ್ಲಟ ಕ್ರಿಯೆ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದು. ಇಷ್ಟೇ ತಿಳ್ಕೋಬೇಕು. ಕ್ರಿಯಾಶೀಲವಾದಂಥ ಲೋಹ ತನಗಿಂತ ಕಡಿಮೆ ಕ್ರಿಯಾಶೀಲವಿರುವ ಲೋಹವನ್ನು ಅದರ ಲವಣ ದ್ರಾವಣದಿಂದ ಸ್ಥಾನ ಪಲ್ಲಟಗೊಳಿಸುವ ಕ್ರಿಯೆಯನ್ನು ಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇದು ಇಷ್ಟೇ ತಿಳ್ಕೋಬೇಕು. ಉದಾಹರಣೆಗೆ ನೋಡೋದಾದ್ರೆ ಕಬ್ಬಿಣವು ತನಗಿಂತ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ತಾಮ್ರವನ್ನು ತಾಮ್ರದ ಸಲ್ಫೇಟ್ ದ್ರಾವಣದಿಂದ ಸ್ಥಾನ ಪಲ್ಲಟವನ್ನು ಗೊಳಿಸ್ತದ ಅನ್ನುವಂಥದ್ದು. ಇದು ಏನಾಗಿರ್ತದೆ, ಕಬ್ಬಿಣ ಅಂತಕ್ಕಂಥದ್ದು ಜಾಸ್ತಿ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹ, ಅದಕ್ಕಿಂತ ಕಡಿಮೆ ಲೋಹ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹ ಯಾವುದಾಗಿರ್ತದ, ತಾಮ್ರ ಆಗಿರ್ತದ. ಇದೇನು ಮಾಡ್ತದ, ತಾಮ್ರದ ಸಲ್ಫೇಟ್ ದ್ರಾವಣದಿಂದ ಕಬ್ಬಿಣವು ತಾಮ್ರವನ್ನು ಸ್ಥಾನ ಪಲ್ಲಟಗೊಳಿಸ್ತದ ಅನ್ನುವಂಥದ್ದು. ಈ ಕ್ರಿಯೆಗೆ ನಾವು ಏನಂತ ಕರಿತೀವಿ, ಸ್ಥಾನ ಪಲ್ಲಟ ಕ್ರಿಯೆ ಅಂತೇಳಿ ಕರಿತೀವಿ. ಈ ಕೆಲವೊಂದು ಉದಾಹರಣೆಗಳಾಗಿ ನೋಡೋದಾದರೆ ಕೆಲವೊಂದು ಉದಾಹರಣೆಗಳನ್ನು ನಾನು ಕೊಟ್ಟಿದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ನೋಟ್ ಮಾಡಿಕೊಂಡು ಇವನನ್ನು ತಿಳ್ಕೊಂಡಿದ್ದೆ ಆದರೆ ನಾವು ಏನು ಮಾಡ್ಬೋದು ಅಂತಂದರೆ ಕೆಲವೊಂದು ಉದಾಹರಣೆಗಳ ಸಹಿತ ಸ್ಥಾನಪಲ್ಲಟ ಕ್ರಿಯೆಗಳನ್ನು, ಕ್ರಿಯೆ ಹೇಗೆ ನಡೀತದೆ ಅನ್ನೋದನ್ನು ತಿಳಿದುಕೊಳ್ಬೋದಾಗಿದೆ. ಈ ಇವುಗಳನ್ನು ತಾವು ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮಿತ್ರರು ನೋಟ್ ಮಾಡಿ ಒಂದು ಅವುಗಳನ್ನು ತಿಳಿದುಕೊಳ್ಬೇಕು ಅನ್ನುವಂಥದ್ದು. ಅದೇ ರೀತಿಯಾಗಿ ಸ್ಥಾನಪಲ್ಲಟ ಕ್ರಿಯೆ ನೋಡಿದ್ವಿ. ಈಗ ರಾಸಾಯನ ನಾಲ್ಕನೇದಾಗಿ ಸ್ಥಾನ ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಎರಡು ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ಉಂಟಾಗ್ತದೆ. ಅಂತಹ ರಾಸಾಯನಿಕ ಕ್ರಿಯೆಗೆ ನಾವೇನಂತ ಕರಿತೀವಿ, ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತೇಳಿ ಕರಿತೀವಿ. ಇಷ್ಟೇ ತಿಳ್ಕೊಬೇಕು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ. ಎರಡು ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ಉಂಟಾಗುವ ರಾಸಾಯನಿಕ ಕ್ರಿಯೆಗೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತೇಳಿ ಕರಿತೀವಿ. ಇಲ್ಲಿ ಉದಾಹರಣೆಗಾಗಿ ನೋಡೋದಾದ್ರೆ ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ನಡುವೆ ಒಂದು ರಾಸಾಯನಿಕ ಕ್ರಿಯೆ ನಡೀತದ. ಈ ಕ್ರಿಯೆಯಲ್ಲಿ ಸಲ್ಫೇಟ್ ಹಾಗೂ ಕ್ಲೋರೈಡ್ ಅಯಾನುಗಳು ಪರಸ್ಪರ ವಿನಿಮಯಗೊಳ್ತವ. ಆದ್ದರಿಂದ ಇದನ್ನ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಎಕ್ಸಾಂಪಲ್ ಆಗಿ ಇಷ್ಟೇ ತಿಳ್ಕೊಬೇಕು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ. ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತಂದ್ರೆ ಎರಡು ಪ್ರತಿವರ್ತಕಗಳ ನಡುವೆ ಏನಾಗ್ತವ ಅಂತಂದ್ರೆ ಅಯಾನುಗಳ ವಿನಿಮಯ ಉಂಟಾಗ್ತವ. ಅಂಥ ರಾಸಾಯನಿಕ ಕ್ರಿಯೆಗೆ ನಾವು ಏನಂತ ಕರಿತೀವಿ? ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗೆ ನೋಡೋದಾದ್ರೆ ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ನಡುವೆ ಜರುಗುವ ಒಂದು ರಾಸಾಯನಿಕ ಕ್ರಿಯೆ ನೋಡೋದಾದ್ರೆ ಈ ಕ್ರಿಯೆಯಲ್ಲಿ ಏನಾಗಿರ್ತದ ಅಂತಂದ್ರೆ ಸಲ್ಫೇಟ್ ಹಾಗೂ ಕ್ಲೋರೈಡ್ ಅಯಾನುಗಳು ಪರಸ್ಪರ ವಿನಿಮಯಗೊಳ್ತಾವೆ. ಇಲ್ಲಿ ಸಲ್ಫೇಟ್ ಮತ್ತು ಏನಾಗಿರ್ತದ ಕ್ಲೋರೈಡ್ ಅಯಾನುಗಳು ಪರಸ್ಪರ ವಿನಿಮಯಗೊಳ್ತಾರೆ. ಅದರಿಂದ ಇದಕ್ಕೆ ದ್ವಿಸ್ಥಾನ ಪಲ್ಲಟ ಅಂತ ಕರಿತೀವಿ. ಇಲ್ಲಿ ಏನು ಕರಿತೀವಿ ಅಂತಂದ್ರೆ ನೋಡ್ರಿ, ಎರಡು ಸ್ಥಾನ ಪಲ್ಲಟಗೊಳ್ಳೋದ್ರಿಂದ ನಮಗೆ N A C L plus B A S O four ಸಿಗುತ್ತಾ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಈಗ ಏನಾಗುತ್ತೆ ಅಂತಂದರೆ ಎರಡು ಎರಡು ಸಲ್ಫೇಟ್ ಮತ್ತು ಕ್ಲೋರೈಡ್ಗಳು ಪರಸ್ಪರ ವಿನಿಮಯಗೊಳ್ತಾವ. ಆದ್ದರಿಂದ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಈ ಒಂದು ಎಕ್ಸಾಂಪಲ್ನಲ್ಲಿ ನಡೀತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಈ ಕ್ರಿಯೆಯಲ್ಲಿ ಬಿಳಿ ಬಣ್ಣದ ಜಲ ವಿಲೀನಗೊಳ್ಳದ ಕರಗದ ವಸ್ತು ಬಿ ಎ ಎಸ್ ಒ ಫೋರ್ ಸಿಗ್ತದೆ, ಬೇರಿಯಂ ಸಲ್ಫೇಟ್ ನಮ್ಗೆ ಸಿಗ್ತದ. ಇದನ್ನು ಪ್ರಕ್ಷೇಪ ಅಂತ ಕರಿತೀವಿ. ರಾಸಾಯನಿಕ ಕ್ರಿಯೆಯಲ್ಲಿ ಜಲ ವಿಲೀನಗೊಳ್ಳುವ ವಸ್ತು ಉಂಟಾದರೆ ಅಂಥ ಕ್ರಿಯೆಗಳನ್ನು ಪ್ರಕ್ಷೇಪಣ ಕ್ರಿಯೆ ಅಂತೆ ನಾವು ಕರಿತೀವಿ. ಇಷ್ಟೇ ತಿಳ್ಕೊಬೇಕು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ. ಈ ಕ್ರಿಯೆಯಲ್ಲಿ ಬಿಳಿ ಬಣ್ಣದ ಜಲ ವಿಲೀನಗೊಳ್ಳದ ವಸ್ತು ಉಂಟಾಗ್ತದ, ಇದನ್ನು ಪ್ರಕ್ಷೇಪ ಅಂತ ಕರಿತೀವಿ. ರಾಸಾಯನಿಕ ಕ್ರಿಯೆಯಲ್ಲಿ ಜಲ ವಿಲೀನಗೊಳ್ಳುವ ವಸ್ತು ಉಂಟಾದರೆ ಅಂಥಗಳನ್ನು ಪ್ರಕ್ಷೇಪಣ ಅಂತ ಕರಿತೀವಿ. ಇಷ್ಟೇ ತಿಳ್ಕೊ, ಜಲ ವಿಲೀನಗೊಳ್ಳೋದು ವಸ್ತು ಉಂಟಾದರೆ ಅದಕ್ಕೆ ಪ್ರಕ್ಷೇಪ ಅಂತ ಕರಿತೀವಿ. ರಾಸಾಯನಿಕ ಕ್ರಿಯೆಯಲ್ಲಿ ಜಲ ವಿಲೀನಗೊಳ್ಳೋದು ವಸ್ತು ಉಂಟಾದ್ರೆ ಅಂತ ಕ್ರಿಯೆಗೆ ಪ್ರಕ್ಷೇಪಣ ಕ್ರಿಯೆ ಅಂತೇಳಿ ಕರಿತೀವಿ. ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ದೀವಿ, ಅವುಗಳನ್ನು ನೀವು ನೋಡಿಕೊಂಡು ಅಭ್ಯಾಸ ಮಾಡಬೇಕು ಅಂತ ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಪ್ರತಿಯೊಂದು ನಾವು ರಾಸಾಯನಿಕ ಕ್ರಿಯೆಯಲ್ಲಿ ಹಲವಾರು ರೀತಿಯ ನಾವು ಉದಾಹರಣೆಗಳನ್ನು ಕೊಟ್ಟು ಸರಳ ರೀತಿಯಾಗಿ ಸರಳೀಕೃತ ವಿಧಾನದ ಮುಖಾಂತರ ನಾನು ಬೋಧನಾ ಸಂಚಿಕೆಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ ನಮ್ಮ education dot in YouTube ಚಾನಲ್ನಲ್ಲಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರು ನಮ್ಮ education dot in YouTube ಚಾನಲನ್ನು ಪ್ರೋತ್ಸಾಹಿಸಬೇಕು ಅನ್ನುವಂಥದ್ದು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. ನಾಲ್ಕು ರೀತಿಯಾಗಿ ನಾವು ರಾಸಾಯನಿಕ ಕ್ರಿಯೆಗಳನ್ನು ನೋಡಿದ್ವಿ. ಒಂದು ಸಂಯೋಗ, ವಿಭಜನೆ, ಸ್ಥಾನಪಲ್ಲಟ ಕ್ರಿಯೆ, ದ್ವಿಸ್ಥಾನಪಲ್ಲಟ ಕ್ರಿಯೆ, ಇವುಗಳನ್ನೆಲ್ಲ ನೋಡಿದ್ವಿ. ಈಗ ಮುಂದೆ ನೋಡ್ತಕ್ಕಂಥದ್ದು ಅಪಕರ್ಷಣ ಕ್ರಿಯೆ. ಈ ಕ್ರಿಯೆಯಲ್ಲಿ ಏನಾಗಿರ್ತದೆ ಅಂತಂದ್ರೆ ಯಾವುದೋ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನನ್ನು ಅಥವಾ ಆಕ್ಸಿಜನನ್ನು ಕಳ್ಕೊಂಡ್ರೆ ಅಥವಾ ಹೈಡ್ರೋಜನನ್ನು ಪಡೆದುಕೊಂಡ್ರೆ, ಇಷ್ಟೇ ತಿಳ್ಕೋಬೇಕು. ಈ ಒಂದು ಅಪಕರ್ಷಣ ಕ್ರಿಯೆ ಅಂತಂದರೆ ಅಪಕರ್ಷಣ ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನನ್ನು ಕಳ್ಕೊಳ್ತು ಅಂತಂದರೆ, ಅದೇ ರೀತಿಯಾಗಿ ಹೈಡ್ರೋಜನನ್ನು ಪಡ್ಕೊಂತು ಅಂತಂದರೆ ಅಂಥ ಕ್ರಿಯೆಗೆ ಏನಂತ ಕರಿತೀವಿ? ಅಪಕರ್ಷಣ ಕ್ರಿಯೆ ಅಂತೇಳಿ ಕರಿತೀವಿ. ಇಷ್ಟೇ ತಿಳ್ಕೋಬೇಕು. ಯಾವುದೋ ಒಂದು ವಸ್ತು ಒಂದು ಯಾವುದಾದ್ರೂ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಯಾವುದಾದ್ರೂ ಒಂದು ವಸ್ತುವು ಆಕ್ಸಿ ಆಕ್ಸಿಜನನ್ನು ಕಳ್ಕೊಳ್ತು ಅಂತಂದರೆ ಹಾಗೇ ಮತ್ತು ಹೈಡ್ರೋಜನನ್ನು ಪಡೆದುಕೊಳ್ತು ಅಂತಂದರೆ ಇಲ್ಲಿ ಅಪಕರ್ಷಣ ಕ್ರಿಯೆ ಆಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಉದಾಹರಣೆಗೆ ನೋಡೋದಾದರೆ Z N O plus C it gives to Z N plus C O. ಈ ಕ್ರಿಯೆಯಲ್ಲಿ ಏನಾಗಿದೆ ಅಂತಂದರೆ ಜೆಡ್ ಎನ್ ಒ ಆಕ್ಸಿಜನನ್ನು ಕಳೆದುಕೊಂಡು ಜೆಡ್ ಎನ್ ಆಗಿ ಪರಿವರ್ತನೆ ಆಗ್ಯದ ಅನ್ನುವಂಥದ್ದು. ಇಲ್ಲಿ ಏನಾಗ್ಯದ ಅಂತಂದರೆ ಈ ಕ್ರಿಯೆಯಲ್ಲಿ ವಸ್ತುವನ್ನು ಆಕ್ಸಿಜನ್ ಕಳ್ಕೊಂಡು ಏನಾಗಿದೆ, ಅಪಕರ್ಷಣ ಆಗಿದೆ ಅನ್ನುವಂಥದ್ದು. ಇನ್ನು ಎರಡನೇ ಉದಾಹರಣೆಯನ್ನು ನೋಡೋದಾದರೆ N two plus three H two it gives to N S three. ಈ ಕ್ರಿಯೆಯಲ್ಲಿ ಏನಾಗಿದೆ ಅಂತಂದರೆ ಹೈಡ್ರೋಜನ್ ಎನ್ ಟು ಅಂತಕ್ಕಂಥದ್ದು ಹೈಡ್ರೋಜನನ್ನು ಪಡೆದುಕೊಂಡಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಈ ಎರಡು ಉದಾಹರಣೆಗಳಲ್ಲಿ ಏನಾಗಿದೆ ಅಂತಂದರೆ ಯಾವುದಾದ್ರೂ ಒಂದು ವಸ್ತು ಯಾವುದಾದ್ರೂ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಏನಾಗಿದೆ ಅಂತಂದರೆ ಒಂದನ್ನು ಆಕ್ಸಿಜನನ್ನು ಕಳ್ಕೊಂಡು ಅಪಕರ್ಷಣ ಆದರೆ ಇನ್ನೊಂದು ಆಕ್ಸಿಜನನ್ನು ಪಡ್ಕೊಂಡು ಅಪಕರ್ಷಣ ಆಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನು ಉತ್ಕರ್ಷಣ ಕ್ರಿಯೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗಿತ್ತು ಅಂತಂದರೆ ಈ ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನನ್ನು ಪಡ್ಕೊಂಡ್ರೆ, ಯಾವುದಾದ್ರೂ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನನ್ನು ಪಡೆದುಕೊಂಡ್ರೆ ಹೈಡ್ರೋಜನನ್ನು ಕಳೆದುಕೊಂಡ್ರೆ, ಇದೇ ಆ ಹಿಂದಿನ ಒಂದು ಅಪಕರ್ಷಣದಲ್ಲಿ ನಾವು ಏನು ನೋಡಿದ್ದೀವಿ ಅಂತಂದರೆ ಆಕ್ಸಿಜನನ್ನು ಕಳ್ಕೊಂಡ್ರೆ ಹೈಡ್ರೋಜನನ್ನು ಪಡೆದುಕೊಂಡ್ರೆ ಅಂಥ ಕ್ರಿಯೆಯನ್ನು ಅಪಕರ್ಷಣ ಅಂತ ಕರಿತೀವಿ. ಇನ್ನು ಉತ್ಕರ್ಷಣ ಅಂತಂದರೆ ಅದರ ಉಲ್ಟಾವನ್ನು ನಾವು ತಿಳ್ಕೊಳ್ಬೇಕು. ಯಾವುದೋ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತು ಒಂದು ಆಕ್ಸಿಜನನ್ನು ಪಡೆದುಕೊಂಡ್ರೆ ಹೈಡ್ರೋಜನನ್ನು ಕಳೆದುಕೊಂಡ್ರೆ ಅಂಥ ಕ್ರಿಯೆಯಲ್ಲಿ ಉತ್ಕರ್ಷಣ ಕ್ರಿಯೆ ಅಂತೇಳಿ ಕರಿತೀವಿ. ಇಲ್ಲೇನು ಉದಾಹರಣೆಗಾಗಿ ನೋಡೋದಾದ್ರೆ C plus O two C O two. ಇಲ್ಲಿ ಏನಾಗಿದೆ ಅಂತಂದರೆ ಈ ಕ್ರಿಯೆಯಲ್ಲಿ ಏನಾಗಿದೆ ಅಂತಂದರೆ ಸಿ ಆಕ್ಸಿಜನ್ ಪಡ್ಕೊಂಡು ಸಿ ಒ ಟು ಆಗ್ಯದ ಅನ್ನುವಂಥದ್ದು, ಸಿ ಒ ಟು ಆಗ್ಯದ. ಇಲ್ಲಿ ಈ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣ ಕ್ರಿಯೆ ಆಗಿದೆ ಅನ್ನುವಂಥದ್ದು. ಇಲ್ಲಿ ಎರಡನೇ ಉದಾಹರಣೆಗೆ ನೋಡಿದ್ರೆ H two S plus C L two is gives to S plus H T L H C L. ಈ ಕ್ರಿಯೆಯಲ್ಲಿ ಎಸ್ ಟು ಎಸ್ ಅಂತಕ್ಕಂಥದ್ದು ಹೈಡ್ರೋಜನ್ ಅನ್ನು ಕಳ್ಕೊಂಡು ಎಸ್ ಆಗಿ ಪರಿವರ್ತನೆ ಆಗಿ ಉತ್ಕರ್ಷಣವಾಗಿದೆ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಇಲ್ಲಿ ನೀವು ಎಕ್ಸಾಮ್ನ ದೂರದೃಷ್ಟಿಯಲ್ಲಿ ಇಟ್ಕೊಂಡು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಅಪಕರ್ಷಣ ಮತ್ತು ಉತ್ಕರ್ಷಣ ಇವುಗಳ ವ್ಯತ್ಯಾಸಗಳನ್ನು ಕೇಳ್ಬೋದು. ಇಲ್ಲ ಅಂತಂದರೆ ಈ ಒಂದು ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯಲ್ಲಿ ಒಂದು ಮಹತ್ವವಾದ ಅಂಶಗಳಾಗಿರ್ತಾವ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನು ಮುಂದಿನದಾಗಿ ನೋಡೋದಾದರೆ ರೆಡಾಕ್ಸ್ ಕ್ರಿಯೆ ಅಂತೇಳಿ ಕರಿತೀವಿ. ಈ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕ ಉತ್ಕರ್ಷಣಗೊಂಡು ಮತ್ತೊಂದು ಪ್ರತಿವರ್ತಕ ಅಪಕರ್ಷಣಗೊಂಡರೆ ಇಂಥ ಕ್ರಿಯೆಗಳನ್ನು ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಥವಾ ರೆಡಾಕ್ಸ್ ಕ್ರಿಯೆಗಳನ್ನು ಕರಿತೀವಿ. ಈ ರೆಡಾಕ್ಸ್ ಕ್ರಿಯೆಯಲ್ಲಿ ಇಂಗ್ಲೀಷ್ನಲ್ಲಿ ರೆಡಾಕ್ಸ್ ರಿಯಾಕ್ಷನ್ ಅಂತ ಕರಿತೀವಿ. ಈ ಕ್ರಿಯೆಯಲ್ಲಿ ಏನಾಗಿರ್ಬೇಕು, ಯಾವುದಾದ್ರೂ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕ ಉತ್ಕರ್ಷಕೊಂಡು ಉತ್ಕರ್ಷಣಗೊಂಡು ಮತ್ತೊಂದು ಪ್ರತಿವರ್ತಕ ಅಪಕರ್ಷಣಗೊಂಡರೆ ಅಂಥ ಕ್ರಿಯೆಗಳನ್ನು ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಥವಾ ರೆಡಾಕ್ಸ್ ರಿಯಾಕ್ಷನ್ ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗಾಗಿ ನೋಡೋದಾದರೆ ಸಿ ಯು ಒ ಅಪಕರ್ಷಣಗೊಂಡಿದೆ ಅನ್ನುವಂಥದ್ದು. ಅಪಕರ್ಷಣ ಅಂತಂದರೆ ಆಕ್ಸಿಜನನ್ನು ಕಳೆದುಕೊಂಡಿದೆ ಅನ್ನುವಂಥದ್ದು. ಆಕ್ಸಿಜನ್ ಕಳೆದುಕೊಂಡು ಏನಾಗಿದೆ, ಸಿ ಯು ಆಗಿದೆ. ಎಷ್ಟು ಏನಾಗಿದೆ, ಒಂದು ಹೈಡ್ರೋಜನ್ ಆಕ್ಸಿಜನನ್ನು ಪಡೆದುಕೊಂಡು ಎಚ್ ಟು ಒ ಆಗ್ಯದ ಅನ್ನುವಂಥದ್ದು. ಒಂದು ಕಡೆ ಅಪಕರ್ಷಣ ಆದರೆ ಇನ್ನೊಂದು ಕಡೆ ಏನಾಗ್ಯದ ಅಂತಂದರೆ ಉತ್ಕರ್ಷಣ ಆಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ರೆಡಾಕ್ಸ್ ರಿಯಾಕ್ಷನ್ ಅಥವಾ ರೆಡಾಕ್ಸ್ ಕ್ರಿಯೆ ಅಂತಂದ್ರೆ ಒಂದು ಯಾವುದಾದ್ರು ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕ ಉತ್ಕರ್ಷಣೆಗೊಂಡು ಇನ್ನೊಂದು ಪ್ರತಿವರ್ತಕ ಅಪಕರ್ಷಣೆಗೊಂಡ್ರೆ ಅಂಥ ಅಂಥ ಒಂದು ಕ್ರಿಯೆಯನ್ನು ನಾವು ರೆಡಾಕ್ಸ್ ಕ್ರಿಯೆ ಅಥವಾ ರೆಡಾಕ್ಸ್ ರಿಯಾಕ್ಷನ್ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಈ ಒಂದು ಸಿ ಯು ಈ ಒಂದು ಕ್ರಿಯೆಯಲ್ಲಿ ಏನಾಗಿದೆ ಅಂತಂದರೆ ಸಿ ಯು ಒ ಆಕ್ಸಿಜನನ್ನು ಕಳೆದುಕೊಂಡು ಸಿ ಯು ಆಗಿ ಅಪಕರ್ಷಣೆಗೊಂಡದ, ಹಾಗೆ ಎಷ್ಟು ಆಕ್ಸಿಜನನ್ನು ಪಡೆದುಕೊಂಡು ಎಷ್ಟು ಆಗಿ ಉತ್ಕರ್ಷಣಗೊಂಡದ ಅನ್ನುವಂಥದ್ದು ತಿಳ್ಕೊಳ್ಬಹುದಾಗಿದೆ. ಆದ್ದರಿಂದ ಅಂಥ ಕ್ರಿಯೆಯಲ್ಲಿ ಸಿ ಒ ಅಪಕರ್ಷಣೆಗಳು ಪ್ರತಿವರ್ತಕವಾದರೆ ಎಷ್ಟು ಉತ್ಕರ್ಷಣಗೊಂಡು ಪ್ರತಿವರ್ತಕ ಆಗ್ಯದ ಅನ್ನುವಂಥ. ಆದ್ದರಿಂದ ಈ ಕ್ರಿಯೆಯಲ್ಲಿ ಸಿ ಯು ಒ ಅಪಕರ್ಷಣೆಗೊಂಡ ಪ್ರತಿವರ್ತಕ ಆದರೆ ಎಷ್ಟು ಉತ್ಕರ್ಷಣಗೊಂಡ ಪ್ರತಿವರ್ತಕ ಆಗ್ಯದ ಅನ್ನುವಂಥದ್ದು. ಇನ್ನು ಎರಡನೇ ಒಂದು ಉದಾಹರಣೆಯನ್ನು ನಾವು ನೋಡೋದಾದರೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಏನಾಗಿದೆ ಅಂದ್ರೆ ಜೆಡ್ ಎನ್ ಒ ಅಪಕರ್ಷಣ ಕ್ರಿಯೆ ಹೊಂದಿ ಜೆಡ್ ಎನ್ ಆಗಿ ಪರಿವರ್ತನೆ ಆದರೆ ಇಲ್ಲಿ ಏನಾಗಿದೆ, ಜೆಡ್ ಎನ್ ಒ ಅಂತಕ್ಕಂಥದ್ದು ಅಪಕರ್ಷಣಗೊಂಡು ಅಪಕರ್ಷಣಗೊಂಡ ಪ್ರತಿವರ್ತಕ ಆದರೆ ಸಿ ಅಂತಕ್ಕಂಥದ್ದು ಉತ್ಕರ್ಷಣಗೊಂಡ ಪ್ರತಿವರ್ತಕ ಆಗಿದೆ. ಈ ಕ್ರಿಯೆಯಲ್ಲಿ ಜೆಡ್ ಎನ್ ಒ ಆಕ್ಸಿಜನ್ ಕಳ್ಕೊಂಡು ಜೆಡ್ ಎನ್ ಆಗಿ ಅಪಕರ್ಷಣಗೊಂಡದ, ಹಾಗೆ ಸಿ ಆಕ್ಸಿಜನ್ ಕಳೆದುಕೊಂಡು ಪಡೆದುಕೊಂಡು ಸಿ ಒ ಆಗಿ ಉತ್ಕರ್ಷಣಗೊಂಡದ ಅನ್ನುವಂಥದ್ದು. ಇದರಿಂದ ನಾವು ಏನು ತಿಳ್ಕೊಳ್ಬೇಕು, ಈ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ರೆಡಾ ಈ ರಾಸಾಯನಿಕ ಕ್ರಿಯೆಯನ್ನು ನಾವು ರೆಡಾಕ್ಸ್ ಕ್ರಿಯೆ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಅದೇ ರೀತಿಯಾಗಿ ಮೂರನೇ ಉದಾಹರಣೆಯನ್ನು ನೋಡೋದಾದರೆ ಎಮ್ ಜಿ ಒ ಟು ಇದು ಅಪಕರ್ಷಣ ಹೊಂದಿ ಎಮ್ ಜಿ ಸಿ ಎಲ್ ಆಗಿದೆ. ಈ ಕ್ರಿಯೆಯಲ್ಲಿ ಎಮ್ ಎನ್ ಒ ಟು ಅಪಕರ್ಷಣೆಗೊಂಡು M N C L two ಆಗ್ಯದ, ಹಾಗೆ ಎಚ್ ಸಿ ಎಲ್ ಉತ್ಕರ್ಷಣೆಗೊಂಡು ಸಿ ಎಲ್ ಟು ಆಗ್ಯದ. ಆದ್ದರಿಂದ ಈ ಕ್ರಿಯೆಯಲ್ಲಿ ಎಮ್ ಎನ್ ಒ ಟು ಅಪಕರ್ಷಣೆಗೊಂಡು ಪ್ರತಿವರ್ತಕ ಅಪರ್ಷ ಅಪಕರ್ಷಣಗೊಂಡ ಪ್ರತಿವರ್ತಕ ಆದ್ರೆ ಎಚ್ ಸಿ ಎಲ್ ಉತ್ಕರ್ಷಣೆಗೊಂಡ ಪ್ರತಿವರ್ತಕ ಆಗ್ಯದ ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೊಂದು ವಿಷಯವನ್ನು ನಾವು ನೋಡೋದಾದರೆ ಈ ಒಂದು ಅಧ್ಯಾಯದಲ್ಲಿ ನಶಿಸುವಿಕೆ ಅಂತ ಕರಿತೀವಿ. ಇಷ್ಟೇ ತಿಳ್ಕೋಬೇಕು. ನಶಿಸುವಿಕೆ ಅಂತಂದರೆ ನಾವು ಕಾಮನ್ ಆಗಿ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಕಬ್ಬಿಣ ತುಕ್ಕು ಹಿಡಿಯೋದನ್ನು ನೋಡಿದ್ವಿ. ಕ ತುಕ್ಕು ಹಿಡಿಯೋದನ್ನ ಅಂತಂದರೆ ಇದು ಕಬ್ಬಿಣದ ಕಬ್ಬಿಣದ ನಶಿಸುವಿಕೆ ಅಂತ ಕಾಮನ್ ಆಗಿ ನಾವು ಕರಿತೀವಿ. ಕೆಲವೊಂದು ಲೋಹಗಳು ತೇವಾಂಶ, ಗಾಳಿ ಮತ್ತು ಆಮ್ಲಗಳೊಂದಿಗೆ ವರ್ತಿಸಿ ತಮ್ಮ ಹೊಳಪನ್ನು ಕಳೆದುಕೊಳ್ತಾವ. ಇಂಥ ಕ್ರಿಯೆಗೆ ನಾವು ಏನಂತ ಕರಿತೀವಿ ಅಂತಂದರೆ ನಶಿಸುವಿಕೆ ಅಂತ ಕರಿತೀವಿ. ಇದರ ಉದಾಹರಣೆಗಾಗಿ ನೋಡೋದಾದರೆ ಕಬ್ಬಿನ ತುಕ್ಕು ಹಿಡಿಯುವುದು, ಬೆಳ್ಳಿಯ ಮೇಲಿನ ಕಪ್ಪು ಲೇಪನ ಮತ್ತು ತಾಮ್ರದ ಮೇಲಿನ ಹಸಿರು ಲೇಪನ ಇವು ನಶಿಸುವಿಕೆಗೆ ಕೆಲವೊಂದು ಉದಾಹರಣೆಗಳಾಗಿವೆ ಅನ್ನುವಂಥದ್ದು. ಇನ್ನು ರ್ಯಾನ್ಸಿಡಿಟಿ ಅಥವಾ ಕುಮುಟುವಿಕೆ ಅಂತಂದರೆ ಕೊಬ್ಬು ಮತ್ತು ಎಣ್ಣೆಯ ಪದಾರ್ಥಗಳು ಗಾಳಿಯೊಂದಿಗೆ ಉತ್ಕರ್ಷಣೆಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾಗುತ್ತದೆ. ಇದಕ್ಕೆ ಕುಮುಟುವಿಕೆ ಅಥವಾ ರ್ಯಾನ್ಸಿಡಿಟಿ ಅಂತೇಳಿ ಕರಿತೀವಿ. ಇಷ್ಟೇ ತಿಳ್ಕೊಬೇಕು. ಕೊಬ್ಬು ಅಥವಾ ಎಣ್ಣೆ ಪದಾರ್ಥಗಳು ಗಾಳಿಯೊಂದಿಗೆ ವರ್ತನೆ ಉತ್ಕರ್ಷಣೆಗೊಂಡಾಗ ಅವುಗಳ ವಾಸನೆ ಚೇಂಜ್ ಆಗಿರ್ತದೆ ಅಥವಾ ರುಚಿ ಬದಲಾಗಿರ್ತದೆ ರುಚಿ ಬದಲಾಗಿರ್ತದೆ. ಇವುಗಳಿಗೆ ಏನಂತ ತಿಳ್ಕೊಬೇಕು? ಕುಮುಟುವಿಕೆ ಆಗಿದೆ ಅಂತ ಒಂದು ಪದಾರ್ಥದಲ್ಲಿ ಕುಮುಟುವಿಕೆ ಆಗಿದೆ ಅನ್ನುವಂಥದ್ದು. ಇನ್ನು ತಡೆಗಟ್ಟಬೇಕಾಗಿರ್ತಕ್ಕಂಥ ವಿಧಾನಗಳು ಯಾವುವು? ರ್ಯಾನ್ಸಿಡಿಟಿ ಅಥವಾ ಕುಮುಟುವಿಕೆಯನ್ನು ತಡೆಗಟ್ಟುವಂತಹ ಕ್ರಮಗಳು ಯಾವ್ಯಾವು ಅಂತಂದರೆ ಕೊಬ್ಬು ಅಥವಾ ಎಣ್ಣೆಯನ್ನು ಹೊಂದಿರುವ ಪದಾರ್ಥಗಳಿಗೆ ಉತ್ತ ಉತ್ಕರ್ಷಣಗೊಳ್ಳುವ ಉತ್ಕರ್ಷಣಗೊಳ್ಳುವುದನ್ನು ತಡೆಗಟ್ಟಲು ಪ್ರತಿ ಉತ್ಕರ್ಷಣೆಗಳನ್ನು ಬಳಸಲು ಆ್ಯಂಟಿ ಆಕ್ಸಿಡೆಂಟ್ಸನ್ನು ನಾವು ಬಳಕೆಯನ್ನು ಮಾಡಿದ್ದೇ ಆದರೆ ಇವು ಕೊಬ್ಬು ಅಥವಾ ಎಣ್ಣೆ ಹೊಂದಿರತಕ್ಕಂಥ ಪದಾರ್ಥಗಳು ಉತ್ಕರ್ಷಣೆಗೊಳ್ಳುವುದನ್ನು ತಡೆಯಬಹುದಾಗಿದೆ. ಇಂಥ ಪದಾರ್ಥಗಳು ಗಾಳಿಯಲ್ಲಿ ಪ್ರವೇಶಿಸಿದ ಸಂಗ್ರಹಗಳಲ್ಲಿ ಸಂಗ್ರಹಿಸುವುದರಿಂದ ಉತ್ಕರ್ಷಣೆಗೊಳ್ಳುವುದನ್ನು ನಿಧಾನಗೊಳಿಸುವುದು. ಅದೇ ರೀತಿಯಾಗಿ ಚಿಪ್ಸ್ ತಯಾರಕರು ಚಿಪ್ಸ್ ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು ಚಿಪ್ಸ್ ಪೊಟ್ಟಣದಲ್ಲಿ ನೈಟ್ರೋಜನ್ ಅಂತ ಅನಿಲವನ್ನು ಹಾಕಿರ್ತಾರೆ, ಹಾಯಿಸಿರ್ತಾರೆ ಅನ್ನುವಂಥದ್ದು. ಆತ್ಮೀಯ ನನ್ನ ವಿದ್ಯಾರ್ಥಿ ಮಿತ್ರರೇ, ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ರಾಸಾಯನಿಕ ಕ್ರಿಯೆಗಳ ವಿಧಗಳು ಹಾಗೆ ಸ್ಥಾನಪಲ್ಲಟಕ್ಕೆ ಅದೇ ರೀತಿಯಾಗಿ ಸ್ಥಾನಪಲ್ಲಟ ಕ್ರಿಯೆಯನ್ನು ನೋಡಿದ್ದೀವಿ, ದ್ವಿಸ್ಥಾನಪಲ್ಲಟ ಕ್ರಿಯೆಯನ್ನು ನೋಡಿದ್ದೀವಿ, ವಿ ರಾಸಾಯನಿಕ ವಿಭಜನೆ, ರಾಸಾಯನಿಕ ಸಂಯೋಗ ಕ್ರಿಯೆಯನ್ನು ನೋಡಿದ್ದೀವಿ, ನಶಿಸುವಿಕೆ, ಕುಮುಟುವಿಕೆ ಇವುಗಳನ್ನೆಲ್ಲ ನೋಡಿದ್ದೀವಿ. ಈ ಒಂದು ಬೋಧನಾ ಒಂದು ಸಂಚಿಕೆಯಲ್ಲಿ ನಾವು ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳ ಅಧ್ಯಾಯದ ಮೇಲೆ ಎರಡು ಸಂಚಿಕೆಗಳನ್ನು ಆತ್ಮೀಯ ವಿದ್ಯಾರ್ಥಿಗಳಿಗೆ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀವಿ. ಈ ಎರಡೂ ಸಂಚಿಕೆಗಳನ್ನು ನಾವು ನಾವು ಸರಳ ರೀತಿಯಾಗಿ ಸರಳ ಬೋಧನಾ ವಿಧಾನ ಮುಖಾಂತರ ತಮ್ಮ ಜೊತೆಗೆ ಹಂಚಿಕೊಂಡಿದ್ದೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ಎರಡು ಸಂಚಿಕೆಗಳನ್ನು ಸರಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡದಿದ್ದೇ ಆದರೆ ನಿಮಗೆ ಒಂದು ಸರಳೀಕೃತ ಬೋಧನಾ ವಿಧಾನ ನಿಮಗೆ ಅರ್ಥ ಆಗ್ತದ ಅನ್ನುವಂಥದ್ದನ್ನು ತಿಳಿಸಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಏನು ಮಾಡ್ತಾ ಏನು ಮಾಡಬೇಕು ಅಂತಂದರೆ, ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳು ನೀವು ನಮ್ಮ education dot in YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.